ಅಯ್ಯೋ ಏನಾಯ್ತು ಅವರಿಗೆ, ಹುಷಾರಾಗೇ ಇದ್ರು ಪಾಪ, ಇನ್ನೂ ಚಿಕ್ಕ ವಯಸ್ಸು, ಹೀಗಾಗ್ಬಾರ್ದಿತ್ತು. ಹಿಂಗಂತ ಹಠಾತ್ ಸಾವಿಗೆ ಕನಿಕರ ಪಡೋ ಹೆಚ್ಚಿನ ಸಾವಿಗೆ ಹೃದಯಾಘಾತ ಕಾರಣವಾಗಿರುತ್ತೆ. ಈ ಮಧ್ಯೆ ಹೃದಯಾಘಾತ ಸೈಲೆಂಟ್ ಕಿಲ್ಲರ್ ರೂಪ ತಾಳಿದೆಯಾ ಎಂಬ ಸಂಶಯ ಶುರುವಾಗಿದೆ. ಸಿಂಪ್ಟಮ್ಸ್ ಇಲ್ಲದೆ ಬರ್ತಿದೆ Heart Attack. ಜಯದೇವ ಆಸ್ಪತ್ರೆ ವೈದ್ಯರಿಂದ ಶಾಕಿಂಗ್ ವರದಿ. ಹೃದಯಾಘಾತ, ಹೃದಯ ಸಂಬಂಧಿ ಕಾಯಿಲೆಗಳು ಇತ್ತೀಚೆಗೆ ಹೆಚ್ಚಾಗ್ತಿದೆ. ಯುವ ಸಮೂಹವು ಹೃದಯಾಘಾತ ಪ್ರಕರಣಗಳಲ್ಲಿ ಹೆಚ್ಚಿನ ಪಾಲು ಪಡೆದಿದೆ. ಕೋವಿಡ್ ನಂತರದಲ್ಲಿ ಚಿಕ್ಕ ವಯಸ್ಸಿನವರು ಹೃದಯಾಘಾತಕ್ಕೆ ಒಳಪಡುತ್ತಿದ್ದು, ಹೃದಯಾಘಾತ ಎ ಸಿಂಪ್ಟಮ್ಯಾಟಿಕ್ ರೂಪ ಪಡೆದಿರುವ ಶಾಕಿಂಗ್ ವಿಚಾರ ಬಯಲಾಗಿದೆ. ಯಾರೋ ಅಲ್ಲ, ಬೆಂಗಳೂರಿನ ಪ್ರತಿಷ್ಠಿತ ಹೃದ್ರೋಗ ಸಂಸ್ಥೆ ಜಯದೇವ ಆಸ್ಪತ್ರೆ ವೈದ್ಯರೇ ಈ ಶಾಕಿಂಗ್ ವಿಚಾರವನ್ನ ಹೊರಹಾಕಿದ್ದಾರೆ. ಇತ್ತೀಚೆಗೆ ಹೃದಯಾಘಾತ ರೂಪ ಬದಲಾಯಿಸಿಕೊಂಡು ಬಂದಿದೆ ಅಂತ ಹೇಳಲಾಗ್ತಿದೆ. ಅಂದ್ರೆ ಈ ಹಿಂದೆ ಹಾರ್ಟ್ ಅಟ್ಯಾಕ್ನ ಕೆಲವು ಗುಣಲಕ್ಷಣಗಳ ಸೂಚನೆಯನ್ನ ಕೊಡ್ತಿತ್ತು. ಕೈ ಭಾರ, ಎಡಗೈ ನೋವು, ಬೆವರು, ಕೈ ಸೆಳೆತ ಹೀಗೆ ಲಕ್ಷಣಗಳು ಗೋಚರಿಸ್ತಾ ಇದ್ವು. ಆದ್ರೆ ಇತ್ತೀಚೆಗೆ ಬಹುತೇಕರಲ್ಲಿ ಸಿಂಪ್ಟಮ್ಸ್ ಇಲ್ಲದೆ ಹೃದಯ ಸಂಬಂಧಿ ಸಮಸ್ಯೆ ಹೆಚ್ಚಾಗ್ತಿದೆಯಂತೆ. ಅದರಲ್ಲೂ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಎ ಸಿಂಪ್ಟಮ್ಯಾಟಿಕ್ ಸಮಸ್ಯೆ ಪ್ರಕರಣಗಳು ಹೆಚ್ಚಾಗ್ತಿವೆ.
ಚೆಸ್ಟ್ ಪೇನ್ ಅಲ್ದಲೇ ಅದಕ್ಕೆ ಈಕ್ವಲೆಂಟ್ ಅಂತೀವಿ. ಚೆಸ್ಟ್ ಪೇನ್ ನಾವು ಅಂಜೈನಾ ಅಂತೀವಿ, angina equivalent, chest pain equivalents ಅಂದರೆ ನಡೆದಾಗ ಉಸಿರಾಡ್ಲಿಕ್ಕೆ ತೊಂದರೆ ಆಗೋದು, ಡಿಸ್ನಿಯಾ ಅಂತ ಏನು ಅಂತೀವಿ, ಅಥವಾ ಸುಸ್ತಾಗೋದು, ವಿಪರೀತ ಬೆವರು ಬರ್ತಕ್ಕಂಥದ್ದು. ಅಂದರೆ ಅವರಿಗೆ ಎದೆ ನೋವು ಕಾಣಿಸ್ಕೊಳ್ಳೋದಿಲ್ಲ. ಯಾರಿಗೆ ಜಾಸ್ತಿ ಇರುತ್ತೆ ಅಂದರೆ ಇದು ಸ್ಪೆಷಲಿ ನಾವು ಡಯಾಬಿಟಿಸ್ ಇರೋರಿಗೆ ಟಿಪಿಕಲ್ ಆಗಿ ಚೆಸ್ಟ್ ಪೇನ್ ಬರದಲ್ಲೇ ಇರೋ ಸಾಧ್ಯತೆ ಇರುತ್ತೆ. ಹಾಗೂ ಸೈಲೆಂಟ್ ಇಸ್ಕೆಮಿಯಾ ಅಂತಲೂ ಅನಿಸುತ್ತೆ.
ಜಯದೇವ ಆಸ್ಪತ್ರೆಯಲ್ಲಿ 35% ಹೃದಯಾಘಾತ ಪ್ರಕರಣಗಳು 45ನೇ ವಯಸ್ಸಿಗಿಂತ ಕೆಳಗಿನವರಲ್ಲಿ ಪತ್ತೆಯಾಗ್ತಿದೆ. ಈಗಾಗಲೇ 9,000ಕ್ಕಿಂತ ಹೆಚ್ಚಿನ ಪ್ರಕರಣಗಳು, ವಿಶೇಷವಾಗಿ ಚಿಕ್ಕ ವಯಸ್ಸಿನ ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡಲಾಗಿದೆ. ಯಾವುದೇ ಗುಣಲಕ್ಷಣಗಳು ಇಲ್ಲದೆ ಲಗ್ಗೆ ಇಡ್ತಿರೋ ಹೃದಯಾಘಾತದ ಬಗ್ಗೆ ಎಚ್ಚರ ವಹಿಸಲು ವೈದ್ಯರು ಸಲಹೆ ನೀಡಿದ್ದಾರೆ. 40 ವರ್ಷದೊಳಗಿನವರು, Heart Attack ಫ್ಯಾಮಿಲಿ ಹಿಸ್ಟರಿ ಇರುವವರು ವರ್ಷಕ್ಕೊಮ್ಮೆ ಹಾರ್ಟ್ ರಿಲೇಟೆಡ್ ಚೆಕಪ್ ಮಾಡಿಸಲು ಸಲಹೆ ನೀಡಿದ್ದಾರೆ. Hamsa Shyamala, News18 Bengaluru. City ಜನರ ಸಂಚಾರ ನಾಡಿಯಾಗಿರೋ ಬಿಎಂಟಿಸಿ ನಂಬಿಕೊಂಡು ಸಾಕಷ್ಟು ಜನ ಪ್ರಯಾಣಿಸ್ತಾರೆ. ಅದು ಕೂಡ ಶಕ್ತಿ ಯೋಜನೆ ಗ್ಯಾರಂಟಿ ಬಂದ್ಮೇಲೆ ಮಹಿಳೆಯರು ಓಡಾಡೋ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ. ಇದರ ನಡುವೆ ಬಿಎಂಟಿಸಿಗೆ ಕುಡುಕ ಚಾಲಕರ ಕಾಟ ಹೆಚ್ಚಾಗಿದೆ.
ಬಿಎಂಟಿಸಿಗೆ ಎಣ್ಣೆ ಚಾಲಕರ ಟೆನ್ಷನ್. ಜನವರಿಯಿಂದ 35 ಡ್ರೈವರ್ ಸಸ್ಪೆಂಡ್. ಇಷ್ಟು ದೊಡ್ಡ ಸಿಟಿಯ ರಸ್ತೆ ತುಂಬೆಲ್ಲ ಸಂಚರಿಸಿ ಜನರನ್ನ ಒತ್ತು ಸಾಗೋ ಬಿಎಂಟಿಸಿಗೆ ಒಂದಲ್ಲ ಒಂದು ಕಂಟಕ ತಪ್ಪಿದ್ದಲ್ಲ. ಜನರನ್ನ ಒತ್ತು ಜಾಗರೂಕರಾಗಿ ಸಾಗೋ ಸಾರಥಿಯರೇ ಇವಾಗ ಮದ್ಯವ್ಯಸನಕ್ಕೀಡಾಗಿದ್ದಾರೆ. ಈ ವರ್ಷ ಮದ್ಯ ಸೇವಿಸಿ ಬಸ್ ಓಡಿಸಿದ 35 ಚಾಲಕರನ್ನ ಬಿಎಂಟಿಸಿ ಭದ್ರತಾ ಹಾಗೂ ತನಿಖಾ ವಿಭಾಗ ತಪಾಸಣೆ ಮಾಡಿ ಅಮಾನತು ಮಾಡಿದೆ. ಜನವರಿಯಲ್ಲಿ 2 ಚಾಲಕರು, ಫೆಬ್ರವರಿಯಲ್ಲಿ 4 ಜನ, ಮಾರ್ಚ್ನಲ್ಲಿ 2, ಮೇ ತಿಂಗಳಿನಲ್ಲಿ 3 ಎಣ್ಣೆ ಚಾಲಕರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇನ್ನು ಜೂನ್ನಲ್ಲಿ 4, ಜುಲೈ ತಿಂಗಳಲ್ಲಿ ಅತಿ ಹೆಚ್ಚು ಅಂದರೆ 12 ಎಣ್ಣೆ ಚಾಲಕರನ್ನ, ಆಗಸ್ಟ್ನಲ್ಲಿ 8 ಚಾಲಕರು, ಹೀಗೆ ಒಟ್ಟು 35 ಮಂದಿ ಎಣ್ಣೆ ಒಡೆದು ಬಸ್ ಚಲಾಯಿಸಿ ಅಮಾನತು ಶಿಕ್ಷೆಗೆ ಗುರಿಯಾಗಿದ್ದಾರೆ.
ಅವರು ಕರ್ತವ್ಯ ಸಮಯದಲ್ಲಿ ಮದ್ಯಪಾನವನ್ನು ಸೇವನೆ ಮಾಡಬಾರ್ದು. ಇದು ಅಮಾನತು ಸಹ ಮಾಡ್ತೇವೆ. ಮತ್ತೆ ಅದ್ರ ಮೇಲೆ ಅವರಿಗೆ ಡಿಸಿಪ್ಲಿನ್ ಆಕ್ಷನ್ ಆಗುತ್ತೆ. ಮತ್ತೆ ಅವರಿಗೆ ಇಲಾಖಾ ವಿಚಾರಣೆ ನಡೆಯುತ್ತೆ. ಇಲಾಖಾ ವಿಚಾರಣೆಯಲ್ಲಿ ಅವರು ಮಾರ್ಗದಲ್ಲಿ ಮದ್ಯಪಾನ ಸೇವನೆ ಮಾಡಿರೋದು ದೃಢಪಟ್ಟಲ್ಲಿ ಅವ್ರ ಮೇಲೆ ಗಂಭೀರವಾದಂತಹ ಶಿಸ್ತನ್ನ ಕ್ರಮಿಸ್ತೀವಿ. ಯೂಶಲಿ ಈವನ್ ಒಂದು ಕೇಸ್ ಸಹಿತ it's a serious offence. ನಿಮಗೆ ಗೊತ್ತಿರುವ ಹಾಗೆ ಬಸ್ಸಲ್ಲಿ 40ರಿಂದ 50 ಜನ ಪ್ರಯಾಣಿಕರು ಇರ್ತಾರೆ. ಅಂಥವ್ರನ್ನ ಬಸ್ಸಲ್ಲಿ ಕರ್ಕೊಂಡು ಹೋದಾಗ ನಮ್ಮ ಚಾಲನಾ ಸಿಬ್ಬಂದಿಗಳಿಗೆ ಒಂದು ಅದ್ರ ಬಗ್ಗೆ ಅವರ ಜವಾಬ್ದಾರಿ ಗೊತ್ತಿರಬೇಕು.
ಅದೇನೇ ಇರಲಿ, ಓರ್ವ ಚಾಲಕನ ಕೈಯಲ್ಲಿ 40ರಿಂದ 50 ಮಂದಿ ಪ್ರಾಣವಿರುತ್ತೆ. ಇನ್ಮೇಲಾದರೂ ಪ್ರಕರಣಗಳ ಸಂಖ್ಯೆ ಇಳಿಕೆ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Ranjan Shirlal, News18, Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.